Money tripling scheme, doubling ಅಲ್ಲ ಇದು, ಮನಿ ಟ್ರಿಬ್ಲಿಂಗ್ ಟ್ರಿಬ್ಲಿಂಗ್ ಸ್ಕೀಮ್. ಏನ್ ಮಾಡ್ರಿ ಚೀಟಿ ಹಣ ಎಲ್ಲ ಎಲ್ಲಾರ್ಗು ನಾಮ ಹಾಕ್ಬಿಟ್ಟಿದಲ್ಲ, ತುಂಬಾ ಹೋಗ್ಬಿಟ್ಟಿದೆಲ್ಲ. ಈ ಜನಕ್ಕೆ ಪಟಾಕಿ ಚೀಟಿ, ದೀಪಾವಳಿಗೆ ಒಂದು ಬೆಳ್ಳಿ ದೀಪ, ಇನ್ನು ಬುದ್ಧಿ ಬರೋದೇ ಇಲ್ಲ ಅಂತ ಕಾಣುತ್ತೆ ನಾಮ ಹಾಕಿಸ್ಕೊಳಕ್. ಜನಗಳಿಗೆಲ್ಲ ನಾಮ ಹಾಕ್ಬಿಟ್ಟಿದ್ದಾನೆ, ಹೊರಗಡೆ ಬಂದು ಇನ್ನೊಂದಷ್ಟು ಜನಕ್ಕೆ ನಾಮ ಹಾಕ್, ಇಲ್ಲರ ದುಡ್ಡು ಕೊಡಿಸ್ಬಿಡಿ ಅವರೇ ವಿಡ್ರಾ ಮಾಡ್ಕೋತಾರೆ. ಈಚೆಗೆ ಬಂದ್ಮೇಲೆ ಓಡೋಗ್ಬಿಡ್ತಾನ್ರಿ, ಸಿಗೋದಿಲ್ಲ. ನೀವು ಸರಿ ಕಾಶಿ ಕಾಶಿ ವಿಶ್ವನಾಥನ್ ದರ್ಶನಕ್ಕೆ ಅಂತ ಹೋಗ್ಬಿಟ್ಟು ಕಾವಿ ಹಾಕೊಂಡ್ ಕೂತ್ಕೊಂಡ್ಬಿಡ್ತಾರೆ. ಯಾವ ಗೌರ್ಮೆಂಟ್ ಇಷ್ಟೊತ್ತಿಗೆ ಸಸ್ಪೆಂಡ್ ಆಗಿರ್ತಾನೆ ನೀವು ಸರಿ. ಅರ್ಧ ಜನ ಅಕ್ಯೂಸ್ಡ್ ಎಲ್ ಪಿ ಸಿ ಕೇಸಲ್ಲಿ ಇರೋರೆಲ್ಲಾರ್ನು ಕಾಶಿಗೋ ಬದ್ರಿಗೋ ಹರಿದ್ವಾರಕ್ಕೋ ಹೋಗ್ಬಿಟ್ರೆ ಹಿಂಗ್ ಮುಖ ಎತ್ ನೋಡ್ಬೇಕು ನಾವು, ಯಾವ್ದಾರು ಕೇಸಲ್ಲಿ ತಪ್ಸ್ಕೊಂಡ್ರ ಇವನು ಅಲ್ಲೇ ಇರ್ತಾರೆ ಅಷ್ಟೇ. ಅಲ್ಲಿ ಒಂದೊಂದು ಆಶ್ರಮದಲ್ಲಿ ಒಂದೊಂದ್ ದಿನ ಫ್ರೀ ಊಟ ಇರುತ್ತೆ, ಗೊತ್ತಾಯ್ತಲ್ಲ. ಹೆಸರು ಕಾವಿ ಡ್ರೆಸ್, ಒಂದು ಅಲ್ಯೂಮಿನಿಯಂ ಕ್ಯಾರಿಯರ್ ತಗೊಂಬಂದ್ಬಿಟ್ಟಿರ್ತಾರೆ. ಜಗಳ ಆಯ್ತಾ, ನಾವ್ ಇಲ್ಲಿಂದ ಪುಣ್ಯ ಅಂತ ತಗೊಂಡೋಗೋದಕ್ಕೆಲ್ಲ ಮಾಡೋದಕ್ಕಲ್ಲಿ ಜಗಳ. ಆ ಬಿಟ್ ಫ್ರೀ ಊಟ ತಿನ್ನಕ್ ಜಗಳ. ಏನೇನ್ ಮಾಡ್ಬೇಕು? ನೋಡಿದವರೆಲ್ಲ ಪಾಪ ಕಾವಿ ಹಾಕೊಂಡಿದ್ದಾರೆ ಅಂತಾರೆ, ಇಂಗ್ಲಿಷ್ ಹಿಂಗೆ ನಾವು ಮಾತಾಡಿದ್ರೆ ಹತ್ತು ರೂಪಾಯಿ ಹಾಕೋ ಕಡೆ ನೂರು ರೂಪಾಯಿ ಹಾಕ್ತಾರೆ. ಈಸಿ ಕೆಲಸ ತಾನೆ. Let him file charge sheet, ಅಷ್ಟೊತ್ತಿಗೆ ನೋಡೋಣ ಬೇಕಾದ್ರೆ. ಅದರ್ವೈಸ್ ಈಗ ಸದ್ಯಕ್ಕೆ ಕ್ಲೋಸ್ ಮಾಡಿರ್ತೀನಿ, ಆಮೇಲೆ ಹಾಕೊಳ್ಳಿ ಅಂತ ಬರೀ. ಅದಕ್ಕೆ relist this matter on thirteen four. In the mean time H G P to file objection, relist on thirteen four. ಹ್ಞೂ, ದುಡ್ಡೆಲ್ಲ ತಗೊಂಡ್ಬಿಟ್ಟಿದ್ದಾರಲ್ಲ, ಒಂದೆರಡು ರೂಪಾಯಿ ಅಲ್ಲ ಹನ್ನೆರಡು ಲಕ್ಷ ರೂಪಾಯಿ ಹುಡುಗಿ ಫೋಟೋ ಹಾಕೊಂಡು ಮೋಸ ಮಾಡ್ಬಿಟ್ಟಿದ್ದಾರೆ. ಸೊ what, ನಾಳೆ ಬಂದು ಇನ್ನೊಂದು ಫೋಟೋ ಹಾಕೊಳ್ಳಲ್ಲ ಅನ್ನೋದು ಗ್ಯಾರಂಟಿ ಏನು? ಹ್ಮ್ ಅವನ್ ಯಾರೋ ಪಾಪ ಪೆದ್ದ, ಬರೇ ಫೋಟೋ ನೋಡಿ ಹನ್ನೆರಡು ಲಕ್ಷ ರೂಪಾಯಿ ಕಳ್ಕೊಂಡ್ಬಿಟ್ಟಿದ್ದಾನೆ. What to do? Why do want him to continue in the custody? File your objections. ಹಾ ಕೊಡಿ. Learned H G P files objections. Relist this matter on eight four, thirteen four. ತುಂಬಾ ಅಕೌಂಟ್ ಜನಕ್ಕೆ ಇದೇನೋ ಒಬ್ಬನೇ ಗೊತ್ತಾಗಿದೆ, ತುಂಬಾ ಜನಕ್ಕೂ ಮೋಸ ಮಾಡಿರ್ಬೋದಲ್ಲ. All right, will see. ಯಾತಕ್ಕೆ ಅವನ್ನ ಉಳಿಸ್ಕೊಂಡಿದ್ದೀರಿ? ತೀರ್ಮಾನ ಮಾಡಿ. ಅವ್ನ್ ತಪ್ಪಿತಸ್ಥ ಆದ್ರೆ ಬೇಗ ತೀರ್ಮಾನ ಮಾಡಿ ಕಲ್ ಶಿಕ್ಷೆ ಕೊಡಿ, ಯಾರು ಬೇಡ ಅಂತಾರೆ.
Is it not? Why keeping it pending?
ಏನಾಗುತ್ತೆ ನಮ್ಗೆ ಗೊತ್ತಿಲ್ಲ ಅಂತ ಹೊರಗಡೆ ಏನಾಗುತ್ತೆ?
No, no. See, end at the end of the day, result is something different. Trial must be conducted. Even the utmost criminal ಯಾರಿದ್ದಾರೆ ಅವರು ಕೂಡ is also got has got a right of speedy trial. The Honorable Supreme Court has said that the right to speedy trial is the right of an accused, more so when he is in custody. Even a person who is on bail is entitled for the speedy disposal. But when a person is in custody, that too from September two thousand nineteen, what is the fun in keeping him further? Yes, Mister thirty-one eight. Ma, thirty-first August and ಮಾಡ್ಕೋ. ಹಾ. Pass over. Nataraj. ಏನೋ ನಿನ್ನೆ ಬಂದಿರೋ ಹೆಡ್ ಕಾನ್ಸ್ಟೇಬಲ್ ಅಲ್ಲ, ಪೊಲೀಸ್ ಇನ್ಸ್ಪೆಕ್ಟರು. ಪೋಕ್ಸೋ ಮ್ಯಾಟರ್ನಲ್ಲೂ ಕೂಡ ಅವರು ಅಷ್ಟು ಎಕ್ಸರ್ಸೈಸ್ ಮಾಡ್ಲಿಲ್ಲ ಅಂತಂದ್ರೆ ಏನರ್ಥ? And how are they to interfere nullifying the statement made under one sixty four? ಒಂದ್ ವೇಳೆ ಆಗಿತ್ತು ಅಂತ ಇಟ್ಕೊಳ್ಳಿ, ಮಾರನೇ ದಿನ ಪುನಃ ಹೋಗ್ಬೇಕು, ಹೆಚ್ಚುವರಿ ಹೇಳಿಕೆ ಅಂತ ಮ್ಯಾಜಿಸ್ಟ್ರೇಟ್ ಮುಂದೆನೆ ಕೊಡ್ಬೇಕು. ನಿನ್ನೆ ದಿವಸ ಹಿಂಗ ಆಗೋಗ್ಬಿಟ್ಟಿತ್ತು ಸ್ವಾಮಿ, ಹಂಗಾಗ್ಲಿಲ್ಲ, ಮೂವತ್ ಸಾವಿರದ ಬಗ್ಗೆ ಏನು ಗಲಾಟೆ ಇಲ್ಲ ನಮ್ದು, ಅದು ಬಿಟ್ಬಿಡ್ತೀನಿ ಅಂತ ಹೇಳಿದ್ರೆ ಮುಗ್ದೋಗ್ತಿತ್ತು. ಅದು ಬಿಟ್ಬಿಟ್ಟು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ನಾನು ನಲಿಫೈ ಮಾಡ್ತೀನಿ by taking a further statement ಅಂತಂದ್ರೆ what is the fun? Will order for suspension and also register contempt. ಮಾಡಿದ್ರೆಲ್ಲ ಒಬ್ಬರಿಗೆ ಮಾಡ್ಬಿಟ್ರೆ ಇಡೀ ರಾಜ್ಯ ಸರಿ ಹೊಟ್ಟೋಗ್ಬಿಡುತ್ತೆ. ಅರ್ಥವಾಯ್ತಾ ನಿಮ್ಗೆ? How can they do that? Yes. Money tripling scheme, doubling ಅಲ್ಲ ಇದು, ಮನಿ ಟ್ರಿಬ್ಲಿಂಗ್, ಟ್ರಿಬ್ಲಿಂಗ್ ಸ್ಕೀಮ್. ಅದೇ ಪೊಲೀಸ್ ಡ್ರೆಸ್ಸು,
ಇವೆಲ್ಲ ಆ ಪೊಲೀಸ್ ಇದರಲ್ಲಿ ಬಂದು ಇದು ಮಾಡಿ
ಪೊಲೀಸ್ ಡ್ರೆಸ್ ಹಾಕೊಂಡು ನಕಲಿ ಪೊಲೀಸ್ ಆಗಿ ದುಡ್ಡು ವಸೂಲಿ ಮಾಡೋ, ಎಷ್ಟು ದುಡ್ಡು ವಸೂಲಿ ಮಾಡಿದ್ದಾರೆ?
ಅದು ನಾವು ಕೇಳಿದ ಐದು ಲಕ್ಷ, ಅವ್ನು ನಾಲ್ಕೂವರೆ ಲಕ್ಷ ಕೊಟ್ಟಿದ್ದಾನೆ.
ಐವತ್ ಸಾವಿರ ಕಮ್ಮಿ ಕೊಟ್ಟು. Yes mister, admittedly fake police, let them appear before the real police. Okay, let them join the investigation. Let them join the investigation, same day custodial investigation be completed.
Please please madam, please.
Yes, ಬರ್ಕೊಳ್ಳಿ. Heard Shri R B Deshpande and Learned H G P. The present petition is under section four thirty-eight C R P C with the following prayer. First, next para, brief facts of the case are as under. Avinash M M, son of Madegowda, lodged a complaint with Chitradurga Police
Chitradurga Kote police my lord.
Chitradurga Kote Police on twenty-eight twelve twenty twenty-one, which came to be registered in crime number one sixty-nine of twenty twenty-one for the following offences.
Yes,
Full stop. Page number ten. ಆಯ್ತಮ್ಮ? Next para. In the complaint, it is contended that on uh, twentieth October nineteen uh,
twenty twenty.
ಅಲ್ಲ ಅಕ್ಟೋಬರ್ ಇಪ್ಪತ್ತು ತೊಂಬತ್ತೇಳು ತಾರೀಕು ನಂದು ಅಂದ್ರೆ ಹೆಂಗೆ?
ಅಲ್ಲ, ಅವ್ನ ಕಂಪ್ಲೇಂಟ್ ಇದೆ, I produce.
Correct, but ಅದೇನೋ ತೊಂಬತ್ತೇಳು ಹೆಂಗಾಗತ್ತೆ? ಹದಿನೇಳು ಅದು
ಅದೇ ತಪ್ಪಾಗಿ ಟೈಪ್ ಮಾಡಿ.
ಏನೋ ಈ ತೊಂಬತ್ತೇಳು ಆಗ್ಬಿಟ್ಟಿದೆ ಅದು.
ಹೌದು,
ನನ್ನ ಸಂಬಂಧಿಕರ ಮೂಲಕ ಪರಿಚಯ ಅಕ್ಟೋಬರ್ ಇಪ್ಪತ್ತು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತದು ಹದಿನೇಳನೇ ತಾರೀಕು.
ಇಪ್ಪತ್ತೊಂದು ಹತ್ತು. Yes,
Seven complaint in the complaint it is contended that he is acquainted with Umesh and uh, he is acquainted with one Srinivasa alias Seena through his relative Umesh of K R Pet. First, on seventeenth October twenty twenty, Umesh and Seena called him to Nagamangala Devasthana, Nagalma, Nagamangala Temple, Nagamangala Temple. First, therein ಇನ್ನೊಂದು ಯಾವ್ದೋ ಬಂದಿತ್ತಲ್ಲ, ಆ, ಇದು ಅದೇ ತರದ್ದೇ ಮೂರ್ ಪಟ್ಟು ಮಾಡುವಂಥದ್ದು, ಇದು ಅದೇ ತರದ್ದೇ. ಎಲ್ಲ ಚಿತ್ರದುರ್ಗದವರೇ ಯಾಕೆ ಅದಕ್ಕೆ ಸಿಕ್ಕಾಕೋತಾರೆ ಅಂತ ತುಂಬಾ ಜನ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ಇನ್ನೊಂದ್ ಕೇಸಲ್ಲೂ ಅದೇ ತರನೇ ಮೇಲ್ಗಡೆ ಮಾತ್ರ ಒರಿಜಿನಲ್ ನೋಟು ಅಂತ.
ಇದೆ ಇದೆ ಇಲ್ಲಿ ಇದೆ. I have my colleague is there, my lord. He will pass on the order copy granted by your lordships.
Exactly ಅವ್ರ ಪಾಶ ಅವ್ರದ್ದು ಇತ್ತಲ್ರಿ ಅದೇ matter.
ಅದೇ ಅದೇ
Yes, and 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 told that money tripling scheme, doubling ಅಲ್ಲ ಇದು, money tripling tripling scheme is available and uh, therefore he was required to part away the amount. First, uh, next para. Based on the uh, thereafter, comma, complainant came to know that he has been cheated. First, uh, after registering the case, comma, police are investigating the matter. First, uh, next para. In respect of the co-accused, comma, uh, first, uh, next para. The petitioner approached the district court for grant of anticipatory bail in C M I S number twenty-five of twenty twenty-two, which was dismissed by the learned district judge by order dated twenty-first January twenty twenty-two. Thereafter, petitioner is before this court. First, next para. Learned counsel Sri R B Deshpande reiterating the uh, bail grounds, comma, uh, further contended that uh, this court by order dated uh, tenth March twenty twenty-two in criminal petition number seven fifty-six of twenty twenty-two granted anticipatory bail with conditions to the co-accused, and the present petitioner may also be given the same ground of uh, parity.
ಅಲ್ಲ, ಅದು ಬೇರೆ ಪೊಲೀಸ್ ಸ್ಟೇಷನ್ ಅದು. This is different police station.
All right, in respect of, in respect of, in respect of, in respect of, ಮತ್ ಬೇಡ ಬಿಡಿ, ಇದನ್ನ ಯಾಕೆ ಬಿಟ್ಬೋಣ. I will pass independently the order next para.
ಆಯ್ತು, Please please
ಬೇಡ. Reiterating the above grounds, contended that uh, the petitioner is ready to abide by the conditions and is a law-abiding citizen and he has been falsely implicated the ca- in the case and sought for grant of anticipatory bail. First, uh, next para. For control and H C G P opposes the bail petition on the ground that the prima facie materials in the form of complaint and the case diary reveal that the custodial investigation of the petitioner is utmost necessary to unearth the truth in the incident and therefore sought for uh, rejection of the bail. Peruse the material on record meticulously in the rival contention of the parties. First, next para. Uh, complaint averments reveal that the complainant has been duped by the petitioner and others in the gro- on the in the guise of money tripling scheme and uh, complainant had to part away with huge sum of money. First, uh, the ma- met- uh, the material on record prima facie reveal that uh, the uh, that that the complainant has been cheated by the accused person. First, uh, however, this court at this stage is not required to hold a mini trial to find out the merits or demerits of the case. Accordingly, comma, accordingly, comma, to unearth the truth in the incident, comma, custodial investigation of the petitioner is very much necessary. Uh, very much necessary. First, uh, however, the right of the petitioner may also be protected while so doing. First, accordingly, following order without expressing much opinion on the merits of the matter, following order is passed. First, uh, next, for petitioner is petition allowed. Petitioner directed to appear before the investigation agency on eleven April, eleventh April twenty twenty-two at ten A M. First, uh, the investigation officer is at liberty to take him to custody and complete the custodial investigation on the same day at uh, before seven P M. Before seven P M. First, uh, thereafter enlarge the accused petitioner on bail and taking a bond in a sum of rupees one lakh with two sureties for the like sum. First, uh, petitioner shall not directly or indirectly tamper the prosecution evidence or hamper the investigation process. Petitioner shall mark his attendance before the investigation agency every alternate Sunday between ten A M to two P M till the final report is filed. Petitioner shall attend the court regularly. Petitioner shall not leave the jurisdiction of the Chitradurga district without prior permission. First, uh, tell the prosecution to seek for cancellation of the bail ordered accordingly. Yes.
please.